ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ IPL 2025ರ ಕೇವಲ RCB 10 ಪಂದ್ಯಗಳಷ್ಟೇ ಮುಗಿದಿದೆ. ಮತ್ತು ಈ 10 ಪಂದ್ಯಗಳು ಮುಗಿಯುವಾಗಲೇ RCBಯ ತಂಡ ಇಲ್ಲಿ 90% ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗಿದೆ. RCB ತನ್ನ ಲಾಸ್ಟ್ ಮ್ಯಾಚ್ DC ಎದುರಿಗೆ ಒಂದು ಅದ್ಭುತವಾದ ಗೆಲುವನ್ನು ಸಾಧಿಸಿತು. ಮತ್ತು ಈ ಗೆಲುವಿನ ಬಳಿಕ ಇಲ್ಲಿ RCBಯ ತಂಡ ಪಾಯಿಂಟ್ಸ್ ಟೇಬಲಲ್ಲಿ ಟಾಪಲ್ಲಿ ರಾರಾಜಿಸ್ತಾ ಇದೆ. ಮತ್ತು ಈ ಗೆಲುವಿನ ಬಳಿಕ ಇಲ್ಲಿ RCB almost 90 to 95% play ಆಫ್ಸ್ಗೆ qualify ಆಗಿದೆ. ಇನ್ನು RCB ಉಳಿದಿರುವ 4 ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯವನ್ನು ಗೆದ್ದರೆ RCB ಇಲ್ಲಿ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗುತ್ತಿದೆ. ಮತ್ತು ಅಷ್ಟೇ ಅಲ್ಲ, RCB ತಂಡ ಈ IPLನ ಆವೃತ್ತಿಯಲ್ಲಿ ಬೌಲಿಂಗ್ ಜೊತೆಗೆ ಬ್ಯಾಟಿಂಗಲ್ಲಿ ಕೂಡ ತುಂಬಾ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಡುತ್ತಾ ಇದೆ. ಮತ್ತು ನಿನ್ನೆ ರಜತ್ ಪಾಟಿದಾರ್ ಕೂಡ RCBಯ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಒಂದು ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದರು. ಅಂದರೆ ಅವರಲ್ಲಿ ಹೇಳುತ್ತಾರೆ, ನಮಗೆ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗೋದು ಏನು ದೊಡ್ಡ ವಿಷಯವಲ್ಲ, ನಮ್ಮಲ್ಲಿ ಮೇನ್ ಏನು ಗೋಲಪ್ಪ ಅಂದರೆ ಅದು ಟಾಪ್ 2 ಅಲ್ಲಿ ಬರುವುದು. ಯಾಕೆಂದರೆ ರಜತ್ ಪಾಟಿದಾರ್ ಕೂಡ ಚೆನ್ನಾಗಿಯೇ ಗೊತ್ತು, ಟಾಪ್ 2 ಅಲ್ಲಿ ಬಂದರೆ ಇಲ್ಲಿ RCBಗೆ ಫೈನಲನ್ನು ಆಡಲು 2 ಚಾನ್ಸ್ ಸಿಗುತ್ತೆ. ಮತ್ತು ಇದರಿಂದಾಗಿ RCB ಫೈನಲ್ಗೆ ತಲುಪುವುದು ತುಂಬಾ ಒಂದು ಈಸಿ ಆಗುತ್ತೆ. ಮತ್ತು ಗೈಸ್, ನಾವಿಲ್ಲಿ ಏನಾದರೂ IPL 2025ರ ಪಾಯಿಂಟ್ಸ್ ಟೇಬಲ್ ಅನಲೈಸ್ ಮಾಡಿದರೆ RCBಯ ತಂಡಕ್ಕೆ ಟಾಪ್ 2 ಅಲ್ಲಿ ಬರಲು ಕ್ಲಿಯರ್ ಆದ ಒಂದು ಚಾನ್ಸ್ ಕಾಣಿಸ್ತಾ ಇದೆ. ಸೊ ನಾನೀಗ ನಿಮ್ಗೆ ಅನಲೈಸ್ ಮಾಡಿ ಹೇಳ್ತೀನಿ RCBಗೆ ಟಾಪ್ 2 ಅಲ್ಲಿ ಬರಲು ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ಅಂತ. ಸೊ ನಿಮಗೀಗ ಸ್ಕ್ರೀನಲ್ಲಿ IPL 2025ರ ಕರೆಂಟ್ ಪಾಯಿಂಟ್ಸ್ ಟೇಬಲ್ ಕಾಣಿಸ್ತಾ ಇರಬಹುದು. ಇಲ್ಲಿ ನಾವು ನೋಡೋದಾದ್ರೆ ನಮ್ಮ RCBಯ ತಂಡ 10 ಮ್ಯಾಚಸ್ಗಳನ್ನು ಆಡಿ 7 ಪಂದ್ಯಗಳನ್ನು ಗೆದ್ದು ಟಾಪ್ ಅಲ್ಲಿ ಇದೆ. ಮತ್ತೆ RCB ಬಳಿ ಇಲ್ಲಿ 14 ಪಾಯಿಂಟ್ಸ್ ಇದೆ. ಸೊ ಇಲ್ಲಿ ಇನ್ನೊಂದು ಕಡೆ ಸೆಕೆಂಡ್ ಪೊಸಿಷನ್ ಅಲ್ಲಿ ಗುಜರಾತ್ ಟೈಟನ್ಸ್ ತಂಡ ಕೂಡ 8 ಪಂದ್ಯಗಳನ್ನು ಆಡಿದ್ದು ಇದರಲ್ಲಿ 6ರಲ್ಲಿ ಗೆದ್ದು 2ರಲ್ಲಿ ಸೋತಿದೆ. ಮತ್ತೆ ಇವರ ಬಳಿ ಇಲ್ಲಿ 12 ಪಾಯಿಂಟ್ಸ್ಗಳು ಇದೆ. ಸೊ ಗೈಸ್, ಇಲ್ಲಿ RCB ತಂಡ ಏನಾದರೂ ಟಾಪ್ 2 ಅಲ್ಲಿ ಬರಬೇಕಂದ್ರೆ GT ತಂಡ ತನ್ನ ಮುಂದಿನ ಮ್ಯಾಚಸ್ಗಳನ್ನು ಗೆಲ್ಲಬೇಕು. ಸೊ ಇಲ್ಲಿ GT ಏನಾದರೂ ತನ್ನ ಮುಂದಿನ ಪಂದ್ಯಗಳನ್ನು ಗೆದ್ದರೆ RCB ಮತ್ತು GT IPL 2025ರ ಟಾಪ್ 2 ಅಲ್ಲಿ ಬರುತ್ತೆ. ಮತ್ತು ಮುಂಬೈ ಇಂಡಿಯನ್ಸ್ ತಂಡ ಇಲ್ಲಿ 10 ಮ್ಯಾಚಸ್ ಅನ್ನು ಆಡಿದ್ದು ಕೇವಲ 6ರಲ್ಲಿ ಗೆದ್ದಿದೆ. ಸೊ ಹಾಗಾಗಿ ಇಲ್ಲಿ RCB ತಂಡ ಮುಂಬೈಗಿಂತ ಒಂದು ಪಂದ್ಯವನ್ನು ಹೆಚ್ಚು ಗೆದ್ದಿರುವುದರಿಂದ RCBಗೆ ಇಲ್ಲಿ ಮುಂಬೈಗಿಂತ ಟಾಪ್ 2 ಅಲ್ಲಿ ಬರಲಿಕ್ಕೆ ಹೆಚ್ಚು ಚಾನ್ಸ್ ಇದೆ. ಹಾಗೆಯೇ DC ಕೂಡ RCBಗಿಂತ ಒಂದು ಮ್ಯಾಚ್ ಕಡಿಮೆ ಗೆದ್ದಿದೆ. ಸೊ ಹಾಗಾಗಿ ಫ್ರೆಂಡ್ಸ್, RCBಗೆ ಇಲ್ಲಿ ಕ್ಲಿಯರ್ ಪ್ಲಾನ್ ಏನಪ್ಪ ಅಂದರೆ RCB top 2ಗೆ ಬರಬೇಕಾದ್ರೆ DC ತನ್ನ ಮುಂದಿನ ಪಂದ್ಯಗಳನ್ನು ಗೆಲ್ಲಬೇಕು. ಯಾಕೆಂದರೆ GTಗೆ ಇಲ್ಲಿ ಮುಂದೆ ಮುಂಬೈ ಇಂಡಿಯನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಮುಂದೆ ಕೂಡ ಪಂದ್ಯಗಳು ಇವೆ. ಸೊ ಹಾಗಾಗಿ ಇಲ್ಲಿ ಏನಾದ್ರು GTಯ ತಂಡ MI ಮತ್ತು DCಯನ್ನು ಸೋಲಿಸಿದ್ದರೆ GT ಇಲ್ಲಿ ಟಾಪ್ ಪೊಸಿಷನ್ಗೆ ಬರುತ್ತೆ. ಮತ್ತು ಸೆಕೆಂಡ್ ಪೊಸಿಷನ್ ನಮ್ಮ RCBಯ ತಂಡ ಕೂರುತ್ತೆ. ಸೊ ಇಲ್ಲಿ ಟಾಪ್ 2 ತಂಡಗಳಿಗೆ IPL 2025ರಲ್ಲಿ IPL final ಆಡಲು 2 ಚಾನ್ಸಸ್ಗಳು ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ RCB top 2 ಅಲ್ಲಿ ಬಂದರೆ RCB final ಆಡೋದು ತುಂಬಾ ಒಂದು ಈಸಿಯಾಗಿ ಹೋಗುತ್ತೆ. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ ಹೊಸಬರಾಗಿದ್ದರೆ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.